ಕನ್ನಡ ಜಾಣ ಜಾಣೆ ನಮಸ್ಕಾರ. ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣ ನಿನ್ನೆ ಒಂದು ದಂಡುಗಳು ದಂಡುಗಳು ಕಟ್ಕೊಂಡು ಪಟಾಲಂ ಕಟ್ಕೊಂಡು ಆದಿಚುಂಚನಗಿರಿಯ ಮಠಕ್ಕೆ ಹೋಗಿದ್ದಾರೆ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಾದ ಪಡೆಯಕ್ಕೆ. ನಿಮ್ಗೆ ನೆನಪಿರಲಿ, ಹಿಂದಿನ ಗುರುಗಳು ಅಂದರೆ ಬಾಲಗಂಗಾಧರನಾಥ ಸ್ವಾಮೀಜಿ ಇದಾರಲ್ಲ, ಅವ್ರ ಟೈಮಲ್ಲಿ ಇದೇ ಥರ ಒಂದು ದಂಡು ಕಟ್ಕೊಂಡು ದಾಳಿ ಮಾಡಕ್ಕೆ ಹೋಗಿದ್ರು. ದಂಡು ಕಟ್ಕೊಂಡು ಆಶೀರ್ವಾದ ಪಡೆಯೋಕ್ಕಲ್ಲ, ಅವ್ರನ್ನ ಪದಚ್ಯುತಿಗೊಳಿಸ್ಬೇಕು, ಪೀಠದಿಂದ ಕೆಳಗಿಳಿಸ್ಬೇಕು ಅಂತ ಹೇಳಿ ಹೋಗಿದ್ರು. ಆದ್ರೆ ಅವ್ರನ್ನ ಅರ್ಧದಲ್ಲೇ ತಡೆದು ವಾಪಸ್ ಕರೆಸೋದು. ನಿಮ್ಗೆ ಅಗ್ನಿಶ್ರೀಧರ್ ಅವರು ಒಂದ್ ಕಡೆ ಒಂದು ವಿಡಿಯೋದಲ್ಲಿ ಅವ್ರು ಹೇಳ್ತಾರೆ, ಕುಮಾರಣ್ಣ ಸ್ವಾಮೀಜಿಯವ್ರನ್ನ ತೆರಳಿಸ್ಬೇಕು ಅಂತ ಹೋಗಿದ್ರು ಒಂದಷ್ಟು ದಂಡುಗಳು ಕಟ್ಕೊಂಡು, ಆದ್ರೆ ನಾವೆಲ್ಲ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ ವಾಪಸ್ ಕರೆದ್ವಿ ಅಂತ ಹೇಳ್ಬಿಟ್ಟು. ಆದ್ರೆ ಇವತ್ತು ಆಶೀರ್ವಾದ ಪಡೆಯಕ್ಕೆ ಹೋಗ್ತಿದ್ರ. ಇರ್ಲಿ, ಇನ್ನೊಂದೇನಪ್ಪ ಅಂದ್ರೆ, ನೀವೇ ಒಂದ್ ಹೇಳಿದ್ರೆ ಕುಮಾರಣ್ಣ ಪೇಶ್ವೆ ಬ್ರಾಹ್ಮಣರು ನೆನಪಿದ್ಯಾ, ದೊಡ್ಡ ಮಟ್ಟದಲ್ಲಾಗೋಯ್ತು ಪೇಶ್ವೆ ಬ್ರಾಹ್ಮಣರು ಅಂತೇಳಿ. ಇವತ್ತು ಅದೇ ಪೇಶ್ವೆ ಬ್ರಾಹ್ಮಣರನ್ನ ಕರ್ಕೊಂಡೋಗಿ ಚುಂಚನಗಿರಿಯ ಸ್ವಾಮೀಜಿಯವ್ರ ಪಕ್ಕ ನಿಲ್ಲಿಸ್ತೀರ, ಅಕ್ಕಪಕ್ಕ ನಿಲ್ಲಿಸ್ತೀರಿ. ಇವತ್ತು ನೋಡೋಣ, ಇದೇ ಪೇಶ್ವೆ ಬ್ರಾಹ್ಮಣರು ತೇಜಸ್ವಿ ಸೂರ್ಯ ಅಂತವರು ಯಾವುದೇ ಒಂದು ಬ್ರಾಹ್ಮಣ ಮಠಗಳಿಗೆ ಕರ್ಕೊಂಡೋಗಿ, ಅದು ಉಡುಪಿ ಇರ್ಬೋದು, ಶ ಶೃಂಗೇರಿ ಇರ್ಬೋದು, ಮಂತ್ರಾಲಯ ಇರ್ಬೋದು, ಯಾವುದೇ ಮಠಗಳಿಗೆ ನಿಮ್ಮನ್ನ ಈ ತರ ಪಕ್ಕ ನಿಲ್ಲಿಸ್ತಾರಾ? ಸಾಧ್ಯ ಇದೆಯಾ? ಮೂರ್ ಮಾರು ದೂರದಲ್ಲಿ ಕೂರಿಸ್ತಾರೆ, ಚೇರಲ್ಲೆಲ್ಲ ನೆಲದಲ್ಲಿ ಕೂರಿಸ್ತಾರೆ, ನಿಮ್ಗೆ ಗೊತ್ತು, ನೆಲದಲ್ಲಿ ಕೂರಿಸ್ತಾರೆ. ಇದೇ ಅಮಿತ್ ಶಾ ಅಂತ ಒಬ್ಬ ಮಾರಿಗುಡಿ ಪೂಜಾರಿ ಅಮಿತ್ ಶಾ ಚುಂಚನಗಿರಿ ಮಠಕ್ಕೆ ಬಂದ್ರೆ ಸ್ವಾಮೀಜಿ ಎದುರು ಕಾಲ್ ಮೇಲೆ ಕಾಲ್ ಹಾಕೊಂಡು ದಿಮಾಕ್ ತೋರಿಸ್ತಾನಂತ, ಕಾಲ್ ಮೇಲೆ ಕಾಲ್ ಹಾಕೊಂಡು ದಿಮಾಕು. ಅದೇ ಶೃಂಗೇರಿ ಮಠಕ್ಕೆ ಹೋದ್ರೆ ನೆಲದಲ್ಲಿ ಅಬ್ಬೆ ಪಾರಿ ತರ ನೆಲದಲ್ಲಿ ಕೂತಿರ್ತಾರೆ ಇವ್ರು. ಇದು ಈ ಪುರೋಹಿತಶಾಹಿಗಳು, ಈ ಪೇಶ್ವೆಗಳು ನಮ್ಮಂತ ಬಹುಸಂಖ್ಯಾತ ಹೇಳ್ಕೊಳುವ ಬಹಳ ದೊಡ್ಡ ಏನ್ ದೊಡ್ಡ ಗೌಡಿಕೆ ಅಂತ ಹೇಳೋ ನಮಗೆ ಕೊಡೋ ಗೌರವ. ಆದ್ರೆ ನೀವು ಕುಮಾರಣ್ಣ ಏನೋ ಗೌಡ್ರಿಗೆ ಗೊತ್ತು, ಇಂಡಿಯಾ ಇಂಡಿಯಾಗೆ ಗೊತ್ತು ಕತೆ ಹೊಡಿತಾರಲ್ಲ, ಇಡೀ ಗೌಡ್ರಿಗೆ ಗೊತ್ತು ತಗೊಂಡೋಗಿ ಪೇಶ್ವೆ ಬ್ರಾಹ್ಮಣರ ಪಾದಕ್ಕಾಗ್ತಾ ಇದಾರ ನೀವು. ಇದು ಎಷ್ಟು ಸರಿ ಇದು? ಹಾ, ಮತ್ತೆ ನೀವು ಇಷ್ಟೆಲ್ಲ ಚುಂಚನಗಿರಿ ಸ್ವಾಮೀಜಿ ಹತ್ರ ಹೋಗಿ ಆಶೀರ್ವಾದ ಮತ್ತೊಂದು ಇಷ್ಟೆಲ್ಲ ನಾಟಕ ಡ್ರಾಮಾ ಆಡ್ತಾ ಇದ್ರ, ನಿಮ್ಮದೇ ಕಚೇರಿ ಜೆ ಪಿ ಭವನ ಕಚೇರಿಯಲ್ಲಿ ಯಾರ ಫೋಟೋ ಇರೋ ಸ್ವಾಮಿ? nirmalananda swamiji ಆಗ್ಲಿ, ಬಾಲಗಂಗಾಧರ ಸ್ವಾಮೀಜಿ ಫೋಟೋ ಇದೆಯಾ? ಶೃಂಗೇರಿ ಮಠದ ಮರಿಕಿರಿ ಸ್ವಾಮೀಜಿ ಫೋಟೋ ಇದೆಯಾ? ಶೃಂಗೇರಿ ಮಠದ ಫೋಟೋ ಇದೆ, ಬ್ರಾಹ್ಮಣರ ಸ್ವಾಮಿಗಳ ಫೋಟೋ ಇದೆ, ಒಕ್ಕಲಿಗರ ಸ್ವಾಮೀಜಿ ಫೋಟೋ ಇಲ್ಲ. ಇವತ್ತು ನೀವು ನಾಟಕ ಆಡ್ತಾ ಇದ್ರ ಅಲ್ವಾ? ಇದೇ ಮತ್ತೆ ಇದೇ ಸ್ವಾಮೀಜಿ ಕಳೆದ ಚುನಾವಣೆ ಎಂ ಪಿ ಚುನಾವಣೆ ಮುಗಿದ ಮೇಲೆ ತೇಜಸ್ವಿ ಸೂರ್ಯನ ಆಫೀಸ್ ಉದ್ಘಾಟನೆ ಮಾಡಕ್ ಹೋದಾಗ ಇದೇ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ತುಂಬಾ ಅವಮಾನ ಮಾಡ್ತಾರೆ, ಕೆಟ್ಟ ದೃಷ್ಟಿಯಲ್ಲಿ ನಡೆಸ್ಕೋತಾರೆ. ಅದೇ ಅವರ ಅವರ ಬ್ರಾಹ್ಮಣ ಸ್ವಾಮೀಜಿ ಬಂದ್ರೆ ಏನ್ ಘನತೆ ಗೌರವಗಳು ಕೊಡ್ತಾರೆ, ನಡುಬಗ್ಗಿಸ್ತಾರೆ, ಎಷ್ಟೆಲ್ಲ ನೋಡ್ಕೋತಾರೆ, ಪೂರ್ಣ ಕುಂಭ ಸ್ವಾಗತಗಳೇನು ಇದೆಲ್ಲ ನೋಡ್ಕೋತಾರೆ. ನಮ್ಮ ಸ್ವಾಮೀಜಿ ಹೋದಾಗ ಎಷ್ಟು ನೆಗ್ಲೆಕ್ಟ್ ಮಾಡ್ತಾರೆ ಅಂದ್ರೆ, ಒಂದು ವಿಡಿಯೋ ತೋರಿಸ್ತೀನಿ ಬೇಕಾದ್ರೆ ನೋಡ್ಕೊಳ್ಳಿ. ಇದೇ ಅಮಿತ್ ಶಾಗೆ ಸ್ವಾಮೀಜಿ ಕೊಡುವ ಒಂದು ಪುಸ್ತಕನ ಒಳ್ಳೆ ಏನೋ ಇದು ನೋಡೋದ್ ತೆಗೆದು ಬಿಸಾಕೋಯ್ತಾನೆ, ಅವ್ರ ಎದುರುಗಡೆನೆ ಬಿಸಾಕೋಯ್ತಾನೆ ಮನುಷ್ಯ, ಇಷ್ಟು ದಿಮಾಗ್ ತೋರಿಸ್ತಾರೆ. ಇವತ್ತು ಅದೇ ಪೇಶ್ವೆ ಬ್ರಾಹ್ಮಣ ತೇಜಸ್ವಿ ಸೂರ್ಯನ ಕರ್ಕೊಂಡೋಗಿ ಆ ನೀವು ಮಠಕ್ಕೆ ಸ್ವಾಮೀಜಿ ಪಕ್ಕ ನಿಲ್ಲಿಸ್ತೀರಾ. ಅದೇನು ಅರ್ಥ ಆಗ್ತಾ ಇಲ್ಲ. ಬೆಂಗಳೂರು ಸೌತಲ್ಲಿ ಬರೀ ಒಕ್ಕಲಿಗರೇ ಇದಾರಪ್ಪ, ತುಂಬಾ ಜನ ಒಕ್ಕಲಿಗರಿದ್ದಾರೆ. ಪದೇ ಪದೇ ಇವ್ರನ್ನ ಗೆಲ್ಲಿಸ್ತೀರಾ? ನಮ್ಗೇನು ಅಲ್ಲಿ ಬೆಂಗಳೂರು ಸೌತಲ್ಲಿರೋ ಬ್ರಾಹ್ಮಣ ಯಾವುದೇ ಒಕ್ಕಲಿಗರಿಗೆ ಒಂದು ಚೂರಾದ್ರೂ ಸ್ವಾಭಿಮಾನ ಇಲ್ವಾ ನಿಮ್ಗೆ? ನೋಡ್ರಿ ರೀ, ನಮ್ದೇ ಸ್ವಾಮೀಜಿ ಎಷ್ಟು ಕೆಟ್ಟ ನಡೆಸ್ಕೊಂಡ್ರು ಇವರು.
ಒಂದು ಚೂರಾರು ಬೇಡವಾ? ಈ ಸಲ ಮನೆಗೆ ಕಳಿಸ್ರಿ ಈ ಮನುಷ್ಯನ. ಯಾವತ್ತೂ ಸಹ ನಮ್ಮ ಪರವಾಗಿ ಮಾತಾಡ್ದಾನಲ್ಲ, ನಾಡಿನ ಪರವಾಗಿ ನಮ್ಮ ಪರವಾಗಿ ಯಾವತ್ತೂ ಮಾತಾಡ್ದಾನಲ್ಲ ಮನುಷ್ಯ, ಯಾವತ್ತೂ ಸಹ ಈ ಹಿಂದಿವಾಲಗಳ ಪರವಾಗಿದ್ದಂಥ ಮನುಷ್ಯ ತೇಜಸ್ವಿ ಸೂರ್ಯ. ಈ ಸಲ ಏನಾದರೂ ಅರ್ಥ ಮಾಡ್ಕೊಳ್ಳಿ, ಹೊರಗೆ ಕಳಿಸಿ. ಕುಮಾರಣ್ಣ, ನಿಮ್ಮ ಮಾತ್ ಮೇಲೆ ನಿಮಗೆ ಒಂದು ಬದ್ಧತೆ ಇಲ್ವಾ? ಈಗ ಹೇಳಿ, ನಾವು ಯಾಕೆ ನಿಮ್ಗೆ ಇಷ್ಟೊಂದು ಟೀಕೆ ಮಾಡ್ತಾ ಇದೀವಿ ಅಂದರೆ, ಯಾವ ನಮ್ಮ ಈ ಘನತೆಯನ್ನ ಗೌರವವನ್ನ ತಗೊಂಡೋಗಿ ಇದೇ ಪೇಶ್ವೆ ಬ್ರಾಹ್ಮಣರಿಗೆ ಹಡ ಎಕ್ಕಿದ್ರೆ ನೀವು ಇವತ್ತು ಹಡ ಎಕ್ಕಿದ್ರೆ ಆ ಕಾರಣಕ್ಕೆ ನಾವು ನಿಮ್ಮನ್ನ ನಿಮ್ಮ ಇವತ್ತು ಟೀಕೆ ಮಾಡ್ತಾ ಇರೋದು, ನಿಮ್ಮನ್ನ ವಿರೋಧ ಮಾಡ್ತಾ ಇರೋದು. ಅದು ಬಿಟ್ಟರೆ ನಮಗೆ ವೈಯಕ್ತಿಕವಾಗಿ ನಿಮ್ಮ ಮೇಲೆ ಏನೂ ಇಲ್ಲ. ಆ ಕಾರಣಕ್ಕೆ ನೀವು ಈ ಸಹ ಚುನಾವಣೆಯಲ್ಲಿ ಮನೆಗೆ ಹೋಗ್ಲೇಬೇಕು. ನಮಸ್ಕಾರ.